ನಂದು ಕೋರ್ಟ್ ಅಲ್ಲಿ ಏನಾಗಿದೆ ಅಂತ ಆರ್ಡರ್ ಕಾಪಿ ನೋಡಿದ್ದೀರಿ ಯಾರಾದ್ರೂ ನೀವು?
ಗಮನಿಸಿ, ನಮ್ ಜನಗಳು ಹೇಳೋದು.
ಇಲ್ಲ, ಜನಗಳು ಹೇಳೋದು ಬಿಡಿ, ಅದೆಲ್ಲ ಊಹಾಪೋಹಗಳು ಬೇಡ ನಮ್ಗೆ. ಜನಗಳು ಹೇಳೋದು ನಾನು ಹೇಳ್ತೀನಿ ಕೇಳಿ. ಜನಗಳು ಹೇಳುದು ಕೋರ್ಟ್ ಅಲ್ಲಿ ಆಗಿರೋದು ಏನಂದ್ರೆ, ಮೊದಲು ನಂದು ಒಂದು ಕೇಸ್ ಆಗುತ್ತೆ ನನ್ನ ಮೇಲೆ. ಕೇಸ್ ಮೊದಲು ಯಾವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಕೇಸ್ ಮಾಡ್ತಾರೆ ನನ್ನ ಮೇಲೆ, ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದು ಕೇಸ್ ಮೇಲೆ ಸ್ಟೇ ತಗೊಂಡಿದ್ದೆ, ಅದನ್ನ ನಡೀತಿ ಇವಾಗ. ಅದನ್ನೇನ್ ಮಾಡಿದ್ದಾರೆ, ನೀವು ಕೇಸನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ನಾನು ಸ್ಕ್ವಾಶ್ಗೆ ಹಾಕೊಂಡಿದ್ದೆ, ಸ್ಕ್ವಾಶ್ ಮಾಡಕ್ಕಾಗಲ್ಲ, ಇದು ಎನ್ಕ್ವೈರಿ ಆಗ್ಲಿ ಇದು ಅಂತ ಹೇಳಿದ್ದಾರೆ. ಸರ್, ಎನ್ಕ್ವೈರಿ ಆದ್ರೆ ನಾನು ಹೋಗ್ತೀನಿ, ಅವ್ರು ಎನ್ಕ್ವೈರಿಗೆ ನನ್ನ ಕರೆದ್ರೆ ನಾನು ಕೋಪರೇಟ್ ಮಾಡ್ತೀನಿ, ಏನ್ ಕೇಳಿದ್ರೆ ಅದು ಮಾಹಿತಿ ಕೊಡ್ತೀನಿ, ಕೋಪರೇಟ್ ಮಾಡ್ತೀನಿ ನಾನು. ಇವಾಗ ನಾನು ಅದ್ರ ಮೇಲೆ ಕೋರ್ಟ್ಗೆ ಹೋಗಿರೋದು ನಿಜ, ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ನಿಜ. ಇಷ್ಟು ದಿವಸ ಡೆಲ್ಲಿಲೇ ಇದ್ದೆ, ಕೋರ್ಟ್ ವಿಚಾರದಲ್ಲೇ ಇದ್ದೆ, ನೋಡ್ಕೊಂಡು ಬಂದೆ ಅಲ್ಲಿಂದ. ಕೋರ್ಟ್ ವೆಕೇಶನ್ಸ್ ಇದೆ, ಅದು ಕೋರ್ಟ್ ಅಲ್ಲಿ ಏನಾಗುತ್ತೆ ಆಗುತ್ತೆ ಅದು. ಇಲ್ಲಿ ಊಹಾಪೋಹಗಳು ಅವ್ರವ್ರು ಏನೇನೋ ಮಾಡ್ತಾರೆ. ಎನ್ಕ್ವೈರಿ ನನ್ನನ್ನು ಕರೆದ್ರೆ ನಾನು ಹೋಗ್ತೀನಪ್ಪ, ಹೋಗ್ಬಿಟ್ಟು ಅವ್ರಿಗೆ ಏನ್ ಮಾಹಿತಿ ಕೇಳ್ತಾರೆ, ನನ್ನನ್ನ ಅವ್ರು ಎನ್ಕ್ವೈರಿ ಕರೆದಾಗ ನನ್ನನ್ನು ಏನು ಅಂತ ಅದನ್ನೆಲ್ಲ ಮಾಡ್ತಾರೆ, ನಾನು ಕೊಡ್ತೀನಿ, ಅವ್ರು ಕೋಪರೇಟ್ ಮಾಡ್ತೀನಿ, ನಾನು ಹೋಗಿ ಎನ್ಕ್ವೈರಿಗೆ ಹೋಗ್ತೀನಿ ನಾನು. ಎನ್ಕ್ವೈರಿ ಮಾಡ್ಲಿ, ತಪ್ಪೇನಿದೆ ಎನ್ಕ್ವೈರಿ ಮಾಡೋದು? ಒಂದ್ ಹೇಳ್ತೀನಿ ನೋಡಿ ಸರ್, ನೀವೆಲ್ಲ ಪತ್ರಕರ್ತರಿದ್ದೀರಾ, ನಿಮ್ಗೂ ಗೊತ್ತಿರುವಂತ ವಿಚಾರನೇ. ಎರಡ್ ಸಾವಿರದ ಹತ್ತಿಂದ ಇದು ಹಿಂಗೇ ನಡ್ಕೊಂಡು ಬರ್ತಾ ಇದೆ. ಎರಡ್ ಸಾವಿರದ ಹದಿಮೂರಿಂದ ಕೊತ್ತೂರು ಮಂದಿ ನಾಳೆ ಹೋಗ್ಬಿಡ್ತದೆ, ನಾಳಿದ್ದು ಹೋಗ್ಬಿಡ್ತದೆ, ಇದಾಗ್ಬಿಡ್ತದೆ. ಪಾಪ ಮುನಾಂಜನಪ್ಪನ ಹಾಳು ಮಾಡ್ಬಿಟ್ರು. ಮುನಾಂಜನಪ್ಪ ಅಂತ ನನ್ ಮೇಲೆ ಸೋತಿದ್ರಲ್ಲ ಮುನಾಂಜನಪ್ಪ, ಅವ್ರೇನ್ ಅವ್ರಿಗೇನೆಲ್ಲ ಮಾಹಿತಿ ಕೊಟ್ಬಿಟ್ಟಿದ್ರು, ಇವ್ರದ್ದು ಹೋಗ್ಬಿಡ್ತದೆ, ಸೆಕೆಂಡ್ ಪ್ಲೇಸ್ ಬಂದಿದ್ರು ನೀನೆಲ್ಲ, ನೀನೇ ನೆಕ್ಸ್ಟ್ ಎಮ್ ಎಲ್ ಎ ಅಂತೇಳಿ ಆತನ ಮೇಲೆ ಆತನ ಕೈಯಲ್ಲಿ ಎಲ್ಲವನ್ನು ಕೋರ್ಟ್ ಅಲ್ಲಿ ಸುಳ್ಳು ಮಾಹಿತಿಗಳು ಹೇಳಿಸಿದ್ರು. ಆಮೇಲೆ ಆತ್ಮೇ ಮನವರಿಕೆ ಮಾಡ್ಕೊಂಡು ನಾನು ಸುಳ್ಳು ನನ್ನ ಹತ್ರನೇ ಹೇಳ್ದೆ ಬಂದಪ್ಪ, ನಾನು ಸುಳ್ಳು ಹೇಳಿದ್ದೀನಿ, ನನ್ಗೆ ಯಾರೋ ಈ ತರ ಇಷ್ಟು ಜನ ಸೇರಿ ನನ್ಗೆ ಈ ತರ ಮಾಡಿದ್ರು, ಸುಳ್ಳು ಹೇಳಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇಲ್ಲ ನಾನು ಕೋರ್ಟ್ ವಿಚಾರಕ್ಕೆ ನಾನು ಬರೋದಿಲ್ಲ, ನನಗೆ ಮೋಸ ಮಾಡ್ಬಿಟ್ರು, ನನಗೆ ಅನ್ಯಾಯ ಮಾಡ್ರು, ನನ್ನ ಫ್ಯಾಮಿಲಿ ಹಾಳು ಮಾಡ್ಬಿಟ್ರು ಅಂತ ಬೇಕಾದ್ರೆ ನೀವು ಕೇಳ್ಕೊಳ್ಳಿ ಮುನಾಂಜನಪ್ಪನ ಹೋಗ್ಬಿಟ್ಟು ಹೇಳ್ಬಿಟ್ಟು ಆತ್ಮ. ಅದು ಐದು ವರ್ಷ ಹಂಗೆ ಕಳೀತು. ಆಮೇಲೆ ಐದು ವರ್ಷ ನಾನು ಎಲೆಕ್ಷನ್ ಅಲ್ಲಿ ರಿಜೆಕ್ಟ್ ಆಯ್ತು, ನಾನು ಬಂದ್ಬಿಟ್ಟೆ. ಅದು ಎರಡ್ ಸಾವಿರದ ಹತ್ತರಿಂದಾನು ಹೇಳ್ತಾ ಇದ್ದಾರೆ ಹಿಂಗೆ, ಎರಡ್ ಸಾವಿರದ ಹದಿಮೂರಿಂದಾನು ಹೇಳ್ತಾ ಇದ್ದಾರೆ, ಇವಾಗ್ಲೂ ಹೇಳ್ಕೊಂಡೇ ಹೋಗ್ತಾರೆ. ಅದು ಇವತ್ತ ಹೇಳಿರೋರು ಯಾರು? ಒಂದು, ಇವಾಗ ನನ್ನ ಬಗ್ಗೆ ಏನಾದ್ರೂ ಪೂರ್ತಿ ನೀವು ಮಾಹಿತಿ ಬೇಕಂದ್ರೆ ನನ್ನ ಗ್ರಾಮ ಪಂಚಾಯತಿನಲ್ಲಿ ಹೋಗಿ ಗ್ರಾಮ ಪಂಚಾಯತಿನಲ್ಲಿ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಸಿಗುತ್ತೆ ನಿನಗೆ. ನಾನು ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೆದೆ, ನಮ್ಮ ತಂದೆ ಯಾರು, ತಾತ ಯಾರು, ನಮ್ಮ ಅಜ್ಜಿ ಯಾರು, ನಮ್ಮ ಅಮ್ಮ ಯಾರು, ಏನು ಅನ್ನೋದು ಗೊತ್ತಾಗುತ್ತೆ. ಇವ್ರಿಗೆಲ್ಲ ಇಲ್ಲೆಲ್ಲ ಮಾತಾಡೋರಿಗೆಲ್ಲ ಏನ್ ಗೊತ್ತು ಅವ್ರಿಗೆಲ್ಲ? ಏನಾದ್ರು ಯಾವತ್ತಾದ್ರೂ ನಮ್ಮ ಮುಳಬಾಗ್ಲಲ್ಲಿ ಯಾರಾದ್ರೂ ಎನಿ ಕ್ಯಾಸ್ಟ್ ಅವರು ನನ್ನ ಮೇಲೆ ಸ್ಟ್ರೈಕ್ ಮಾಡಿದಾರಾ? ಎಲ್ಲಾದ್ರೂ ಗಲಾಟೆ ಮಾಡಿದಾರಾ? ಏನಾದ್ರೂ ಮಾಡಿದಾರ ಮುಳಬಾಗ್ಲಲ್ಲಿ? ಯಾರು ಮಾಡಿಲ್ಲ. ಏನಕ್ಕೆ ಮಾಡಿಲ್ಲ ಅಂದ್ರೆ ಅವ್ರಿಗೆ ಗೊತ್ತು ಒರಿಜಿನಲ್ ವಾಸ್ತವಾಂಶ ಏನು ಅಂತ. ಲೋಕಲ್ ಅಲ್ಲಿ ಇರೋರು ಒರಿಜಿನಲ್ ವಾಸ್ತವಾಂಶ ಅಂತ ಗೊತ್ತು. ಇವ್ರು ಒರಿಜಿನಲ್ ವಾಸ್ತವಾಂಶ ಗೊತ್ತಿಲ್ಲದೆ ಇರುವಂತವ್ರು ನಾಲ್ಕು ಜನ ಎಲ್ಲ ಮಾತಾಡ್ಕೊಳ್ತಾರೆ. ಅವ್ರು ಮಾತಾಡೋದು ಮಾತಾಡ್ಕೊಳ್ಳೋದಕ್ಕೆ ನಮ್ದೇನ್ ತಕರಾರೇನಿಲ್ಲ, ಅದು ಸಂತೋಷ. ಅವ್ರು ಮಾತಾಡೋದು ಮಾತಾಡ್ಕೊಳ್ಳಿ. ಅವಾಗ ಅವಾಗ ಏನಾಗುತ್ತೆ ಅಂದ್ರೆ, ಇಂಥದ್ದು ಯಾವ್ದೋ ಒಂದು ಬಂದಾಗ ಒಬ್ಬ ವೈಟ್ ಶರ್ಟ್ ಹಾಫ್ ಶರ್ಟ್ ಹೊಲ್ಸ್ಬಿಡ್ತಾನೆ, ಒಬ್ಬ ಫುಲ್ ಶರ್ಟ್ ಹೊಲ್ಸ್ಬಿಡ್ತಾನೆ, ಒಬ್ಬ ಪಂಚೆ ಕಟ್ಬಿಡ್ತಾನೆ, ಒಬ್ಬ ಜುಬ್ಬ ಹಾಕೊಂಡ್ಬಿಡ್ತಾನೆ, ಅಷ್ಟೇ, ಕ್ಲೀನ್ ಮುಗೀತು. ಆ ಹಳೆದಾಗ್ಬಿಟ್ಟು ತಿರ್ಗಾ ಹೋಗ್ತವೆ ಅವೆಲ್ಲ, ಅಷ್ಟೇ, ಏನೂ ಇಲ್ಲ. ಇವಾಗ ನಾನು ಇಲ್ಲಿ ಬಂದು ಕೂತಿದ್ದೀನಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಕೋರ್ಟಲ್ಲೇ ಆಗಿರೋದೇನು, ನಾನು ಸ್ಕ್ವಾಶ್ಗೆ ಹಾಕೊಂಡಿರೋದು, ನಮ್ದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿರೋದು ನಿಜ.
ನೀವು ಇದನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳಿರೋದು ನಿಜ. ಎನ್ಕ್ವೈರಿ ಮಾಡೋದಕ್ಕೆ ಅಂದ್ರೆ ನನ್ನ ಮೇಲೆ ಎನ್ಕ್ವೈರಿ ಮಾಡೋದಕ್ಕೆ ನಾನು ಕೋಪರೇಟ್ ಮಾಡ್ತೀನಿ. ನಾನು ಯಾರು ಡಿಪಾರ್ಟ್ಮೆಂಟ್ ಯಾರು ಕರೀತಾರೋ, ಎಲ್ಲೋಗುತ್ತೋ ಕೇಸ್ ಅದು ಗೊತ್ತಿಲ್ಲ, ಯಾರು ಕರೀತಾರೋ ಅವ್ರ ಜೊತೆ ಹೋಗಿ ಕೂತ್ಕೊಂಡು ಅವ್ರು ಏನ್ ಕೇಳ್ತಾರೆ ಅದಕ್ಕೆ ನಾನು ಕೋಪರೇಟ್ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ, ನಾನು ಹೋಗ್ತೀನಿ. ಅದೇನು ಸಮಸ್ಯೆ ಏನಿದೆ ಅದಕ್ಕೆ? ಸಮಸ್ಯೆ ಇದ್ರೆ ಇಲ್ಲೇನು ಕೂತ್ಕೊಳ್ತಾ ಇದ್ದೆ ನಾನು. ಎಲ್ಲಾದ್ರೂ ಅಬ್ಸ್ಕಂಡ್ ಆಗ್ಬಿಟ್ಟು ಎಲ್ಲ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಎಲ್ಲಾದ್ರೂ ಹೋಗ್ಬಿಟ್ಟು ಇದ್ಬಿಡ್ತಾ ಇದ್ದೆ ಅಬ್ಸ್ಕಂಡ್ ಆಗ್ಬಿಟ್ಟು. ಏನು ನಾವು ಮರ್ಡರ್ ಮಾಡಿದೀವ, ಕೊಲೆ ಏನಾದ್ರು ಮಾಡಿದೀವ, ಇಲ್ಲ ರೇಪ್ ಮಾಡಿದೀವ, ಎಲ್ಲಾ ತರ ಪೋಕ್ಸೋ ಕೇಸ್ಗಳೇನಾದ್ರು ಹಾಕ್ಸ್ಕೊಂಡಿದೀವ? ಏನು ಮಾಡಿಲ್ಲ. ಯಾರನ್ನೂ ಒಂದ್ ಡೇಟ್ ಹಾಕಿಲ್ಲ, ಯಾರನ್ನೂ ಒಂದ್ ಡೇಟ್ ಹಾಕಿಲ್ಲ, ಯಾವುದು ನಮ್ಮ ಮೇಲೆ ಕೇಸ್ ಇಲ್ಲ. ಇರೋದೇ ಇದೊಂದೇ ಕೇಸೇ ನನ್ನ ಮೇಲೆ ಇರೋದೇ, ಇದೊಂದೇ ಕೇಸೇ ನನ್ನ ಮೇಲೆ ಇರೋದು. ಅದು ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಿದ್ದಂಗೆ ಇರೋದೊಂದು ಕೇಸ್ ಇರೋದಷ್ಟೇ, ಬೇರೆ ಯಾವುದು ನಮ್ಮ ಮೇಲೆ ಏನೂ ಇಲ್ಲ. ಅದಕ್ಕೆ ಭಯ ಪಡುವಂತ ಅವಶ್ಯಕತೆನೂ ಇಲ್ಲ, ಓಡೋದು ಅವಶ್ಯಕತೆನೂ ಇಲ್ಲ. ಜನ ಯಾರೇನು ಕೇಳಿದ್ರು ಆನ್ಸರ್ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ. ಅದಕ್ಕೆ ಅಂತ ಇವಾಗ ಕೋರ್ಟಲ್ಲಿ ಏನಾಗಿದೆ, ನೀವು ಕೇಸನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ಸಂತೋಷ. ಅವ್ರು ಏನ್ ಕೇಳ್ತಾರೆ ಅದಕ್ಕೆ ಆನ್ಸರ್ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ. ಎನ್ಕ್ವೈರಿ ಮಾಡಿದ್ರೆ ಅವ್ರು ಕೋಪರೇಟ್ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಇಲ್ಲೇ ಇರ್ತೀನಿ. ನಾಳೆ ಬೆಳಗಾಂಗೆ ಹೋಗ್ತೀನಿ, ಬೆಳಗ್ಗೆ ಆರು ಗಂಟೆಗೆ ಹೋಗ್ತೀನಿ, ಬೆಳಗ್ಗೆ ಬೆಳಗಾಂಗೆ ಹೋಗ್ತೀನಿ. ಬೆಳಗ್ಗೆ ಹೋಗ್ಬಿಟ್ಟು ನಾಳೆ ಅಲ್ಲೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ರಾತ್ರಿ ವಾಪಸ್ ಬರೋಕ್ಕಾಗಲ್ಲ, ಯಾಕಂದ್ರೆ ಫ್ಲೈಟ್ ಟಿಕೆಟು ರಾತ್ರಿಗೆ ಸಿಕ್ಕಿಲ್ಲ. ಯಾಕಂದ್ರೆ ಬರೋರು ಜಾಸ್ತಿ ಇರ್ತಾರಲ್ಲ, ಫ್ಲೈಟ್ಗಳು ರಾಮಾಯಣ ಇದೆ, ಸಿಗ್ಲಿಲ್ಲ. ನಾಳಿದ್ದು ಬರ್ತೀನಿ, ನಾಳಿದ್ದು ಬರ್ತೀನಿ. ನ್ಯೂ ಇಯರ್ ಇದೆ, ಸ್ವಲ್ಪ ದಿವಸ. ಇಷ್ಟಿದ್ರು ಯಾವತ್ತಿದ್ರೂ ಈ ಒಂದು ವಿಚಾರದಲ್ಲಿ ಕಾನೂನು ಪ್ರಕಾರವಾಗಿ ಪೊಲೀಸವರಾಗ್ಬೋದು, ಯಾರೇ ಆಗ್ಬೋದು, ನನ್ನನ್ನ ಎನ್ಕ್ವೈರಿ ಏನಾದ್ರು ಕರೆದ್ರೆ ಅವ್ರಿಗೆ ನಾನು ಕೋಪರೇಟ್ ಮಾಡಿ ಅವ್ರ ಜೊತೆ ಹೋಗಿ ನಾನು ಆ ಎನ್ಕ್ವೈರಿಗೆ ಏನು ಅವ್ರು ಮಾಹಿತಿ ಕೇಳ್ತಾರೆ ಮಾಹಿತಿ ಕೊಡೋಕೆ ಸಿದ್ಧವಾಗಿದ್ದೀನಿ. ನಾನು ನಾನು ಹೋಗ್ತೀನಿ. ಯಾರು ಏನೇನೋ ಮಾತ್ರ ಗೊತ್ತಿಲ್ಲದರು ನೂರ್ ನೂರು ಮಾತಾಡ್ಕೊತಾರೆ. ಮಾತಾಡೋ ಎರಡ್ ಸಾವಿರದ ಹತ್ತರಿಂದನೂ ಇವತ್ತರೆಗೂ ಇದು ನಡೀತಾ ಇರೋದೆ. ಯಾವತ್ತಿಂದ? ಎರಡ್ ಸಾವಿರದ ಹತ್ತರಿಂದ ಇವತ್ತರೆಗೂ ನಡೀತಾ ಇದೆ. ಇಪ್ಪತ್ನಾಲ್ಕು ವರ್ಷದಿಂದ ನಡೀತಾ ಇದೆ. ಇಪ್ಪತ್ತ ಹದಿನಾಲ್ಕು ವರ್ಷ, ಹದಿನಾಲ್ಕು ಹದಿನಾಲ್ಕು ವರ್ಷದಿಂದ ನಡೀತಾ ಇದೆ. ನಮ್ದು ಸರ್ವಿಸ್ ಸ್ಟಾರ್ಟ್ ಮಾಡಿ ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೈದು ವರ್ಷ ಆಯ್ತು. ಹದಿನಾಲ್ಕು ವರ್ಷದಿಂದ ಇವಾಗ ಹದಿನೈದು ವರ್ಷ ಅನ್ಕೊಂಡು ಆಗೋಯ್ತು ಇದು. ಇವಾಗ ಆಗೋಯ್ತು, ಎರಡ್ ಮೂರು ದಿವಸ ಆಗೋಯ್ತು. ಹದಿನೈದು ವರ್ಷಗಳಿಂದಾನು ಇದು ನಡೀತಾನೇ ಇದೆ. ಹದಿನೈದು ವರ್ಷದಿಂದ ನಡೆಯೋದು ಕಾಮನ್ ಅಲ್ಲ, ಆವತ್ತಿಂದ ಹಿಂಗೆ ಹೇಳ್ಕೊಂಡ್ ಬರ್ತಾ ಇದಾರಲ್ಲ, ಅದು ಮಾಮೂಲಿ ಹೋಗ್ತಾ ಇರುತ್ತೆ.
ಮುಂದೆ ಹಂಗೆ ಹೋಗುತ್ತೆ,
ಮುಂದೆ ಹಂಗೆ ಹೋಗುತ್ತೆ. ಏನಾಗುತ್ತೆ? ಏನಾಗಲ್ಲ.